2014ರ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ narendra modi ಅವರ ನೇತೃತ್ವದಲ್ಲಿ bjp ಮಾಡಿದಂತಹ ಅತ್ಯಂತ ಪ್ರಮುಖ ಘೋಷಣೆಗಳಲ್ಲಿ ಈ ದೇಶವನ್ನ ನಾವು congress ಮುಕ್ತ ದೇಶವನ್ನಾಗಿ ಮಾಡ್ತೀವಿ ಅಂತೇಳಿ, ಅಂದ್ರೆ ಈ ದೇಶದಲ್ಲಿ ಕಾಂಗ್ರೆಸ್ಸೇ ಇಲ್ಲದಂತೆ ಮಾಡ್ತೀವಿ ಅಂತೇಳಿ, congress ಮುಕ್ತ ಭಾರತ, ಇದು ಪ್ರಧಾನಮಂತ್ರಿ narendra modi ಅವರೇ ಮಾಡಿದಂತಹ ಘೋಷಣೆ, ಜೊತೆಗೆ bjp ಮಾಡಿದಂತಹ ಸಂಕಲ್ಪ. 2014ರ ಬಳಿಕ ಇವತ್ತಿಗೆ 10 ವರ್ಷ ಆಗಿದೆ. ಮೂರನೆಯ ಲೋಕಸಭಾ ಚುನಾವಣೆ 2014, 2019, 2024. BJPಯ congress ಮುಕ್ತ ಭಾರತದ ಕನಸು, ಪ್ರಧಾನಿ narendra modi ಅವರು ಘಂಟಾಘೋಷವಾಗಿ ಹೇಳಿದ್ರಲ್ಲ, congress ಮುಕ್ತ ಭಾರತ ಮಾಡ್ತೀವಿ ಎನ್ನುವಂತಹ ಆ ಘೋಷಣೆ ಏನಾಯಿತು? bjp ಈ ಬಾರಿಯ ಲೋಕಸಭಾ ಚುನಾವಣೆಗೆ ತನ್ನ ಅಭ್ಯರ್ಥಿಗಳ 10ನೇ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅಂದ್ರೆ ಒಟ್ಟು 426 ಕ್ಷೇತ್ರಗಳಿಗೆ ಇಲ್ಲಿಯವರೆಗೆ bjp ತನ್ನ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ. ಈ 426 ಕ್ಷೇತ್ರಗಳಿಗೆ bjp ಘೋಷಣೆ ಮಾಡಿರುವ ಅಭ್ಯರ್ಥಿಗಳ ಪಟ್ಟಿಯಲ್ಲಿ 28% ಮಂದಿ ಅಭ್ಯರ್ಥಿಗಳು ಯಾರು ಅಂತ ಹೇಳಿದ್ರೆ ಹೊರಗಿನವರು, ಅಂದ್ರೆ ಪಕ್ಷಾಂತರ ಮಾಡಿರುವವರು. ಅಂದರೆ ಬೇರೆ ಪಕ್ಷದಿಂದ BJPಗೆ ಬಂದಂತಹ 28% ಮಂದಿಗೆ bjp ticket ಅನ್ನು ಕೊಟ್ಟಿದೆ. 426 ಕ್ಷೇತ್ರಗಳಿಗೆ ಇಲ್ಲಿಯವರೆಗೆ ಏನು 10ನೇ ಪಟ್ಟಿಯವರೆಗೆ bjp ತನ್ನ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಆ 426 ಕ್ಷೇತ್ರಗಳ ಪೈಕಿ 116 ಕ್ಷೇತ್ರಗಳಿಗೆ bjp ಬೇರೆ ಪಕ್ಷದಿಂದ ಬಂದಂತಹ ಪಕ್ಷಾಂತರಿಗಳಿಗೇನೆ ಟಿಕೆಟ್ ಅನ್ನು ಕೊಟ್ಟಿರುವಂಥದ್ದು. ಅದರಲ್ಲೂ ಆ 116ರಲ್ಲಿ ಕಾಂಗ್ರೆಸ್ನಿಂದ ಬಂದಂತಹ 37 ಮಂದಿಗೆ ಲೋಕಸಭಾ ಚುನಾವಣೆಗೆ bjp ticket ಅನ್ನು ಕೊಟ್ಟಿದೆ. ಅಗೇನ್ ಬಿಗ್ ನಂಬರ್, ಕಾಂಗ್ರೆಸ್ನಿಂದ ಪಕ್ಷಾಂತರಗೊಂಡಂತಹ 37 ಮಂದಿಗೆ ಲೋಕಸಭಾ ಚುನಾವಣೆಯಲ್ಲಿ bjp ticket ಅನ್ನು ಕೊಟ್ಟಿದೆ ಅಂತ ಹೇಳಿದ್ರೆ ಅದೇನು ಸಣ್ಣ ನಂಬರ್ ಏನಲ್ಲ, ದೊಡ್ಡ ನಂಬರೇ. ಇನ್ನು BRS, Bharat Rashtra Samiti ಅಥವಾ BRS ನಿಂದ ಪಕ್ಷಾಂತರಗೊಂಡು BJPಗೆ ಸೇರ್ಪಡೆಯಾದಂತಹ 9 ಮಂದಿಗೆ bjp ticket ಅನ್ನು ಕೊಟ್ಟಿದೆ. ಬಹುಜನ ಸಮಾಜ ಪಕ್ಷದಿಂದ BJPಗೆ ಪಕ್ಷಾಂತರಗೊಂಡಂತಹ 8 ಮಂದಿಗೆ bjp ticket ಅನ್ನು ಕೊಟ್ಟಿದೆ. TMCಯಿಂದ ಪಕ್ಷಾಂತರಗೊಂಡಂತಹ 7 ಮಂದಿಗೆ bjp ticket ಅನ್ನು ಕೊಟ್ಟಿದೆ. BJDಯಿಂದ ಪಕ್ಷಾಂತರಗೊಂಡಂತಹ 7 ಮಂದಿಗೆ bjp ticket ಅನ್ನು ಕೊಟ್ಟಿದೆ. NCP, ಸಮಾಜವಾದಿ ಪಕ್ಷ ಮತ್ತು AIADMKಯಿಂದ ಪಕ್ಷಾಂತರಗೊಂಡಂತಹ 6 ಮಂದಿಗೆ ಈ ಬಾರಿ bjp ticket ಅನ್ನು ಕೊಟ್ಟಿದೆ. ಅಂದರೆ BJPಯ 4 ಕ್ಯಾಂಡಿಡೇಟ್ಗಳ ಪೈಕಿ ಒಬ್ಬರು ಬೇರೆ ಪಕ್ಷದವರೇ, ಅಂದ್ರೆ BJPಯವರ ಬಳಿ ಕ್ಯಾಂಡಿಡೇಟ್ ಇಲ್ಲ. 2011ರಲ್ಲಿ ಅಸೋಸಿಯೇಷನ್ ಫಾರ್ ಡೆಮೊಕ್ರಾಟಿಕ್ ರಿಫಾರ್ಮ್ಸ್, ಪ್ರಜಾಪ್ರಭುತ್ವ ಸುಧಾರಣೆಗಾಗಿರುವಂತಹ ಸಂಸ್ಥೆ ಪ್ರಕಟಿಸಿದ್ದಂತಹ ಮಾಹಿತಿಯ ಪ್ರಕಾರ 2014ರಿಂದ 1133 ಮಂದಿ ಕ್ಯಾಂಡಿಡೇಟ್ಗಳು ಅಂದ್ರೆ ಚುನಾವಣಾ ಅಭ್ಯರ್ಥಿಗಳು ಮತ್ತು 500ಕ್ಕೂ ಅಧಿಕ ಶಾಸಕರು ಮತ್ತೆ ಸಂಸದರು ಅಂದ್ರೆ ಜನಪ್ರತಿನಿಧಿಗಳು ಪಕ್ಷಾಂತರವನ್ನು ಮಾಡಿದ್ದಾರೆ. 2022ರ ಅಂಕಿಅಂಶದ ಪ್ರಕಾರ ಕಾಂಗ್ರೆಸ್ನಿಂದ BJPಗೆ ಪಕ್ಷಾಂತರಗೊಂಡಂತಹ ಶಾಸಕರ ಸಂಖ್ಯೆಯೇ 2014 ಅಂದ್ರೆ ಪ್ರಧಾನಮಂತ್ರಿ narendra modi ಅವರು ಮೊದಲ ಬಾರಿಗೆ ಪ್ರಧಾನಮಂತ್ರಿ ಆದ್ರಲ್ಲ, ಅದಾದ ಬಳಿಕ 2022ರವರೆಗೆ 8 ವರ್ಷಗಳ ಅವಧಿಯಲ್ಲಿ BJPಗೆ ಕಾಂಗ್ರೆಸ್ನಿಂದ ಪಕ್ಷಾಂತರಗೊಂಡಂತಹ ಶಾಸಕರ ಸಂಖ್ಯೆಯೇ 177. ಕರ್ನಾಟಕ, ಮಧ್ಯಪ್ರದೇಶ, ಗೋವಾ, ಗುಜರಾತ್, ಅಸ್ಸಾಂ ಹೀಗೆ ಹಲವು ರಾಜ್ಯಗಳಲ್ಲಿ bjp ಪಕ್ಷಕ್ಕೆ ಕಾಂಗ್ರೆಸ್ನಿಂದ ದೊಡ್ಡ ಪ್ರಮಾಣದಲ್ಲಿ ಶಾಸಕರು ಪಕ್ಷಾಂತರಗೊಂಡಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಅಷ್ಟೇ, bjp ಇಲ್ಲದಿದ್ರೆ ಸರ್ಕಾರ ರಚನೆ ಮಾಡ್ಲಿಕ್ಕೆ ಆಗ್ತಾನೆ ಇರ್ತಿರ್ಲಿಲ್ಲ. ಬಂದಿದ್ದು congress ಶಾಸಕರ ಪಕ್ಷಾಂತರದ ಕಾರಣ. ಮಧ್ಯಪ್ರದೇಶದಲ್ಲೂ ಕೂಡ bjp ಸರ್ಕಾರ ರಚನೆ ಮಾಡಿದ್ದು congress ಶಾಸಕರ ಪಕ್ಷಾಂತರದ ಕಾರಣ. ಗೋವಾದಲ್ಲೂ ಕೂಡ bjp ಸರ್ಕಾರ ರಚನೆ ಮಾಡಲಿಕ್ಕೆ ಈ ಸಲದ ಚುನಾವಣೆ ಅಲ್ಲ, ಆ ಹಿಂದಿನ ಚುನಾವಣೆ ಸಂದರ್ಭದಲ್ಲಿ ಕಾರಣ ಕಾಂಗ್ರೆಸ್ನಿಂದ ಶಾಸಕರು ಪಕ್ಷಾಂತರಗೊಂಡಿದ್ದು. ಗುಜರಾತ್ನಲ್ಲಂತೂ ಪ್ರತಿ ಎಲೆಕ್ಷನ್ ನಡೆದಾಗಲೂ ಕೂಡ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಶಾಸಕರು ಪಕ್ಷಾಂತರ ಮಾಡ್ತಾರೆ. ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ನ ಶಾಸಕರು BJPಗೆ ಪಕ್ಷಾಂತರ ಮಾಡಿದ್ದಾರೆ. ಸೊ congress ಮುಕ್ತ ಭಾರತ ಅಂದ್ರೆ ಏನು ಹಾಗಾದ್ರೆ? ಆಮೇಲೆ BJPಗೆ ಪಕ್ಷಾಂತರಗೊಂಡಂತಹ ದೊಡ್ಡ ದೊಡ್ಡ ನಾಯಕರ ಪಟ್ಟಿಯನ್ನು ತೆಗೆದು ನೋಡಿದ್ರೆ ಬಹುತೇಕ ಎಲ್ಲರೂ ಕೂಡ CBI, IT ಮತ್ತು ED ಈ ಮೂರು ಪ್ರಕರಣಗಳನ್ನು ಕೂಡ ಎದುರಿಸ್ತಾ ಇರುವಂತಹ ನಾಯಕರು. ಅವರೆಲ್ಲರೂ ಕೂಡ ವಾಷಿಂಗ್ ಮೆಷಿನ್ BJPಗೆ ಹೋಗಿ ಸೇರ್ಪಡೆಯಾಗಿದ್ದಾರೆ. 2014ರಲ್ಲಿ modi ಕೂಗಿದಂತಹ ಘೋಷಣೆ ಇದು, congress ಮುಕ್ತ ಭಾರತ ಮಾಡ್ತೀವಿ ನಾವು. BJPಯವರ ಸಂಕಲ್ಪ ಇದ್ದಿದ್ದು congress ಮುಕ್ತ ಭಾರತ ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕಾಂಗ್ರೆಸ್ನ ನಾಯಕರನ್ನೆಲ್ಲ ಕರ್ಕೊಬಂದು BJPಯ ಒಳಗಡೆ ಸೇರಿಸಿಕೊಂಡು ನಾವು congress ಮುಕ್ತ ಮಾಡ್ತಿದ್ದೀವಿ ಅಂತ ಹೇಳಿ. ಬಹುತೇಕ bjp ಏನಾಗಿದೆ ಅಂತ ಹೇಳಿದ್ರೆ, bjp ಈಗ ಅರ್ಧ congress ಅರ್ಧ bjp ಆಗ್ಬಿಟ್ಟಿದೆ. ನ್ಯಾಷನಲ್ ಪಾಲಿಟಿಕ್ಸ್ ಅಲ್ಲೂ ಕೂಡ ಅರ್ಧ bjp ಅರ್ಧ congress. ಈಗ ಕರ್ನಾಟಕದಲ್ಲಿ ಯಡಿಯೂರಪ್ಪನವರ ಸಂಪುಟ ಮತ್ತು ಬೊಮ್ಮಾಯಿ ಸರ್ಕಾರದಲ್ಲಿ ಬಹುತೇಕ ಅತ್ಯಧಿಕ ಅಧಿಕಾರವನ್ನು ಅನುಭವಿಸಿದಂಥವರೇ ಕಾಂಗ್ರೆಸ್ನಿಂದ ವಲಸೆ ಬಂದಂಥವರು. ಮೂಲ bjp ಕಾರ್ಯಕರ್ತರು ಯಾರು ಪಕ್ಷವನ್ನು ಕಟ್ಟಿದ್ರು ಅವರಿಗೆ ಯಡಿಯೂರಪ್ಪ ಅವಧಿಯಲ್ಲೂ ಏನು ಸಿಗ್ಲಿಲ್ಲ, ಬೊಮ್ಮಾಯಿ ಅವಧಿಯಲ್ಲೂ ಏನು ಸಿಗ್ಲಿಲ್ಲ. BJPಯ ಸ್ಥಿತಿ.
congress ಮುಕ್ತ ಭಾರತದ ಘೋಷಣೆ ಎಲ್ಲಿಗೆ ಬಂತು ಅಂತ ಹೇಳಿದ್ರೆ, BJPಯಲ್ಲಿ ಇರುವಂಥವರೆಲ್ಲ ಬಹುತೇಕ congress. ಆಮೇಲೆ ಈ ಬಾರಿಯ ಚುನಾವಣೆಯಲ್ಲಿ BJP ಒಂದು ರಣತಂತ್ರವನ್ನು ಕೂಡ ರೂಪಿಸಿಕೊಂಡಿದೆ. ಏನು ಅಂತ ಹೇಳಿದ್ರೆ, ಯಾವ ಲೋಕಸಭಾ ಕ್ಷೇತ್ರಗಳಲ್ಲಿ BJPಗೆ ಅಭ್ಯರ್ಥಿಗಳೇ ಇಲ್ವೋ, ಪ್ರಬಲವಾದಂಥ ಅಭ್ಯರ್ಥಿಗಳೇ ಇಲ್ವೋ, ಆ ಲೋಕಸಭಾ ಕ್ಷೇತ್ರಗಳಲ್ಲಿ ಬೇರೆ ಪಕ್ಷದ ಅಭ್ಯರ್ಥಿಗಳನ್ನ ಹೈಜಾಕ್ ಮಾಡುವಂಥದ್ದು, ಅವರನ್ನು ಕರ್ಕೊಬಂದು BJPಗೆ ಸೇರಿಸಿ ಅವರಿಗೆ ಟಿಕೆಟ್ ಅನ್ನು ಕೊಡುವಂಥದ್ದು. ಲೆಕ್ಕ ಹಾಕಿ 426ರಲ್ಲಿ 116 ಲೋಕಸಭಾ ಕ್ಷೇತ್ರಗಳಲ್ಲಿ ಬೇರೆ ಪಕ್ಷದವರಿಗೇನೆ ಟಿಕೆಟ್ ಕೊಟ್ಟಿದೆ. ಅಂದ್ರೆ BJPಯ ಬಳಿ ಅದರದ್ದೇ ಆದಂತಹ ಏನು ತಳಮಟ್ಟದಿಂದ ಬೆಳೆದು ಬಂದ್ರು, ತಳಮಟ್ಟದಿಂದ ಬೆಳೆದು ಬಂದಂತಹ ನಾಯಕ, ಈ ತರದ ಬಿಲ್ಡಪ್ಗಳನ್ನು BJPಯವರು ಏನು ಕೊಡ್ಕೋತಾ ಇದ್ದಾರೆ, ಆ 116 ಕ್ಷೇತ್ರಗಳಲ್ಲಿ ಕಳೆದ 10 ವರ್ಷಗಳಲ್ಲಿ BJPಗೆ ಅವರದ್ದೇ ಆದಂತಹ ಸ್ವಂತ ಪ್ರಬಲವಾದಂತಹ ಕ್ಯಾಂಡಿಡೇಟ್ಗಳೇ ಇಲ್ಲ. 116 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಿರುವಂತಹ 426ರಲ್ಲಿ ಇಲ್ಲಿವರೆಗೆ ಏನು ಟಿಕೆಟ್ ಅನೌನ್ಸ್ ಆಗಿದೆ ಅದರಲ್ಲಿ 116 ಕ್ಷೇತ್ರಗಳಲ್ಲಿ. ಇದು BJPಯ ಕತೆ. ಸೊ BJP ಕಳೆದ 10 ವರ್ಷಗಳಲ್ಲಿ ಯಾಕೆ ತನ್ನ ಬಾಹುಳ್ಯವನ್ನು ವಿಸ್ತರಿಸಿಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ, it's only because of ಪಕ್ಷಾಂತರ. ಒಂದು ವೇಳೆ ಪಕ್ಷಾಂತರ ನಿಷೇಧ ಕಾನೂನು ಈ ದೇಶದಲ್ಲಿ ಅತ್ಯಂತ ಕಠಿಣ ರೂಪದಲ್ಲಿ, ಅತ್ಯಂತ ನಿಜ ಅರ್ಥದಲ್ಲಿ ಒಂದು ವೇಳೆ ಜಾರಿಯಾಗಿದ್ದಿದ್ರೆ ಬಹುಶಃ BJP ಕೂಡ ಈಗ ತನ್ನ ಬುಡ ಅಲುಗಾಡ್ತಾ ಇತ್ತು, BJPಯ ಬುಡ ಅಲುಗಾಡ್ತಾ ಇತ್ತು. ಕೆಲವು ಕಾರಣಗಳ ಕಾರಣಕ್ಕೋಸ್ಕರ, ಕಾನೂನಿನಲ್ಲಿರುವಂತಹ ಲೂಪ್ ಹೋಲ್ಸ್ಗಳು ಮತ್ತೆ ನ್ಯಾಯಾಂಗ ವ್ಯವಸ್ಥೆಯ ಕಾರಣಕ್ಕೋಸ್ಕರ BJP get benefited ಅಂತಾನೆ ಹೇಳಬಹುದು. ಈ ಬಾರಿಯ ಚುನಾವಣಾ ಪ್ರಣಾಳಿಕೆಯಲ್ಲಿ congress ಹೇಳಿದೆ, ಯಾರು ಬೇರೆ ಪಕ್ಷಕ್ಕೆ ಪಕ್ಷಾಂತರ ಆಗ್ತಾರೋ MLA ಶಾಸಕರು ಆಟೋಮೆಟಿಕಲ್ಲಿ ಅವರ ಸದಸ್ಯತ್ವ ರದ್ದಾಗುವಂತಹ ಕಾನೂನನ್ನು ತರ್ತೀವಿ ಅಂತೇಳಿ. ಒಂದು ವೇಳೆ 10th ಶೆಡ್ಯೂಲ್ನ ಪಕ್ಷಾಂತರ ನಿಷೇಧ ಕಾಯ್ದೆಯ ನಿಯಮಗಳನ್ನು ಅತ್ಯಂತ ಬಿಗಿಯಾಗಿ ಕಟ್ಟುನಿಟ್ಟಾಗಿ ಜಾರಿ ಮಾಡಿದಿದ್ದರೆ ಬಹುತೇಕ ರಾಜ್ಯಗಳಲ್ಲಿ BJP ಸರ್ಕಾರನೇ ರಚನೆ ಮಾಡ್ತಾ ಇರಲಿಲ್ಲ. ಅದು ಕರ್ನಾಟಕ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಗೋವಾ ಇರ್ಬೋದು, ಹಲವು ರಾಜ್ಯಗಳಲ್ಲಿ BJPಗೆ ಸರ್ಕಾರ ರಚನೆ ಮಾಡಲಿಕ್ಕೇನೆ ಸಾಧ್ಯ ಆಗ್ತಾ ಇರಲಿಲ್ಲ.